ನಮಸ್ಕಾರ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ನಾವು ಗಣಿತಕ್ಕೆ ಸಂಬಂಧಿಸಿದಂತೆ ಭಿನ್ನರಾಶಿಗಳ ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ಭಿನ್ನರಾಶಿಗಳ ಸಂಕಲನ, fraction of addition, addition of fraction ಅಂದರೆ ಫ್ರಾಕ್ಷನ್ ಅಲ್ಲಿ ಅಡಿಷನ್ನು, ಸಬ್ಸ್ಟ್ರಾಕ್ಷನ್ನು, ಮಲ್ಟಿಪ್ಲಿಕೇಶನ್ನು ಮತ್ತು ಡಿವಿಷನನ್ನು ನಾವು ನೋಡ್ತಾ ಹೋಗೋಣ ನೋಡ್ತಾ ಹೋಗೋಣ. ಫಸ್ಟಿಗೆ ಭಿನ್ನರಾಶಿಗಳ ಸಂಕಲನ ಮತ್ತು ವ್ಯವಕಲನದ ಬಗ್ಗೆ ನೋಡೋಣ. Addition and subtraction from fraction ಅಂದಾಗ ಫಸ್ಟು ಸಂಕಲನ ಮತ್ತು ವ್ಯವಕಲನಕ್ಕೆ ಸಂಬಂಧಪಟ್ಟಂಗೆ ಒಂದು ಲೆಕ್ಕ ತಗೋಣ. ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಅಂದಾಗ ಛೇದ ಸಮವಾಗಿದ್ದಾಗ ನಾವೇನು ಮಾಡಬೇಕಾಗತ್ತೆ ಅಂದರೆ ಇಲ್ಲಿ ಏನು ಇರುತ್ತೋ is equal to ಎರಡು, ಛೇದ ಏನಿರುತ್ತೋ ಅದನ್ನೇ ತಗೋಬೇಕು. ಇಲ್ಲಿ ಅಂಶದಲ್ಲಿ ಏನಿರುತ್ತೋ ಅದು ಇಲ್ಲಿ ಏನಿದೆ ಒಂದಿದೆ, ಪ್ಲಸ್ ಒಂದು is equal to ಎರಡು ಬೈ ಎರಡು, ಎರಡರಿಂದ ಎರಡನ್ನು ಭಾಗಿಸಿದ್ರೆ is equal to ಒಂದು ಆಗ್ತದೆ. ಇದು ಫಾರ್ ಎಕ್ಸಾಂಪಲ್ ಆರನೇ ಮೂರು ಪ್ಲಸ್ ಆರನೇ ಐದು ಅಂತಿದೆ. ಹೀಗೆ ಏನು ಮಾಡಬೇಕು ಅಂದರೆ ಛೇದ ಸಮವಾಗಿದ್ದಾಗ ನಾವು ಯಾವ ರೀತಿಯಾಗಲೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಛೇದನೇ ಲಸಾಗು ಆಗುತ್ತೆ. ಇಲ್ಲಿ ಅಂಶದಲ್ಲಿ ಮೊದಲನೇ ಅಂಶದಲ್ಲಿ ಎಷ್ಟಿದೆ ಅಷ್ಟನ್ನು ಬರ್ಕೋಬೇಕು. ಐದು ಇಲ್ಲಿ ಎಷ್ಟಿದೆ ಐದಿದೆ, ಐದನ್ನೇ ಬರ್ಕೋಬೇಕು. ಐದು ಮೂರು ಎಂಟು, ಆರನೇ ಎಂಟು. ಕಳೆಯೋದು ಕೂಡ ಸೇಮ್ ಇದೇ ಇರುತ್ತೆ. ಫಾರ್ ಎಕ್ಸಾಂಪಲ್ ಆರನೇ ಐದು ಮೈನಸ್ ಆರನೇ ನಾಲ್ಕು ಅಂತಿದೆ ಅಂತ ತಿಳ್ಕೊಳ್ಳಿ. ಆರು ತಗೊಂಡು ಛೇದದಲ್ಲಿ ಏನಿರುತ್ತೋ ಅದನ್ನೇ ಲಸಾಗು ಆಗುತ್ತೆ, ಅದನ್ನು ಹಾಗೆ ಇಟ್ಕೊಳ್ಳೋಣ. ಛೇದ ಸಮವಾಗಿದ್ದಾಗ ನಾವೇನು ಮಾಡೋಂಗಿಲ್ಲ, ಇಲ್ಲಿ ಏನಿರುತ್ತೆ ಅದನ್ನು ಬರ್ಕೊಳ್ಳೋಣ. ಐದಿದೆ ಅಂಶದಲ್ಲಿ, ಈ ಎರಡನೇ ಭಿನ್ನರಾಶಿಯಲ್ಲಿ ನಾಲ್ಕಿದೆ, ಐದು ಮೈನಸ್ ನಾಲ್ಕು, ಐದರಲ್ಲಿ ನಾಲ್ಕು ಹೋದರೆ ಒಂದು, ಆರನೇ ಒಂದು, ಒನ್ ಬೈ ಸಿಕ್ಸ್ ಆಗುತ್ತೆ. ಇದು ಛೇದ ಸಮವಾಗಿದ್ದಾಗ ನಾವು ಯಾವ ರೀತಿಯಾಗಿಯೂ ಕೂಡ ಏನು ಮಾಡೋಂಗಿಲ್ಲ, ಇಲ್ಲೇನಿರುತ್ತೆ ಅದನ್ನೇ ಬರ್ಕೋಬೇಕಾಗುತ್ತೆ. ಅಂದರೆ ಎರಡು ಭಿನ್ನರಾಶಿಗಳಿಂದ ಒಂದೇ ಒಂದು ಛೇದವನ್ನು ತಗೋಬೇಕಾಗುತ್ತೆ. ಅಂಶದಲ್ಲಿ ಏನೇನಿರುತ್ತೆ ಅದನ್ನು ತಗೊಂಡ್ಬಿಟ್ಟು ಕೂಡೋದಾದ್ರೆ ಕೂಡಬೇಕು, ಕಳೆಯೋದಾದ್ರೆ ಕಳಿಬೇಕು. ಇದು ಛೇದ ಸಮವಾಗಿದ್ದಾಗ. ಬಟ್ ಛೇದ ಡಿಫ್ರೆಂಟ್ ಇದ್ದಾಗ ಏನು ಮಾಡಬೇಕು ಅಂದಾಗ ನೋಡ್ತಾ ಹೋಗೋಣ.
ಫಾರ್ ಎಕ್ಸಾಂಪಲ್ ಆರನೇ ಮೂರಿದೆ, ಎಂಟನೇ ಐದಿದೆ ಅಂತ ತಿಳ್ಕೊಳ್ಳಿ. ಆಗ ಏನು ಮಾಡಬೇಕು ಅಂದರೆ ಫಸ್ಟ್ ನಾವು ಈ ಛೇದದಲ್ಲಿರುವಂಥ ಆರು ಮತ್ತು ಎಂಟಕ್ಕೆ ಲಾಸಾಗುವನ್ನು ಕಂಡುಹಿಡಿಯಬೇಕು. ನಾನು ಲಾಸಾಗು ಕಂಡುಹಿಡಿಯೋದನ್ನು ಹೇಳ್ಕೊಟ್ಟಿದ್ದೀನಿ. ಆರು ಮತ್ತು ಎಂಟನ್ನು ತಗೋಬೇಕು. ಆರು ಮತ್ತು ಎಂಟು ಎರಡೂ ಕೂಡ ಯಾವ ಸಂಖ್ಯೆ ಒಂದೇ ಸಂಖ್ಯೆಯಿಂದ ಭಾಗ ಆಗ್ತೋ ಅದನ್ನು ತಗೋಣ. ಬಾಗ್ಸೋಣ, ಎರಡು ತಗೋಣ. ಎರಡು ಮೂರ್ಲಿ ಆರು, ಎರಡು ನಾಲ್ಕಲಿ ಎಂಟು. ಮತ್ತೆ ಎರಡರಿಂದ ಭಾಗಿಸೋಣ. ಎರಡರಿಂದ ಮೂರು ಪೂರ್ಣವಾಗಿ ಭಾಗ ಆಗಲ್ಲ, ಅದನ್ನು ಹಾಗೆ ಇಟ್ಕೊಳ್ಳೋಣ, ಯಾಕೆಂದರೆ ಅದು ಅವಿಭಾಜ್ಯ ಸಂಖ್ಯೆ. ಸೊ ಹಾಗೆ ಇಟ್ಕೊಳ್ಳೋಣ. ಎರಡೆರಡಲಿ ನಾಲ್ಕು. ಮತ್ತು ಈ ಮೂರು ಮತ್ತು ಎರಡು ಅವಿಭಾಜ್ಯ ಸಂಖ್ಯೆಗಳಿರೋದ್ರಿಂದ ನಾವು ಮತ್ತೆ ಮೂರಿಂದ ಭಾಗಿಸಿದ್ರೆ ಮತ್ತೆ ಎರಡರಿಂದ ಭಾಗಿಸಿದ್ರೆ ಅದೇ ಸಂಖ್ಯೆಗಳೇ ಬರೋದ್ರಿಂದ ನಾವು ಭಾಗ ಭಾಗಿಸೋ ಅವಶ್ಯಕತೆ ಇಲ್ಲ. ಆದರೂ ಭಾಗಿಸೋಣ. ಮೂರೊಂದ್ಲ ಮೂರು ಮತ್ತು ಎರಡನ್ನು ತಗೋಣ, ಒಂದು ನಾಲ್ಕು ಇಟ್ಕೊಳ್ಳಿ, ಎರಡೊಂದು ಎರಡು. ಇಲ್ಲಿ ಅಪವರ್ತಿ ಅಪವರ್ತ್ಯಗಳು ಅಥವಾ ಗುಣಕಗಳೇನಿದಾವೋ ಅಪವರ್ತನಗಳೇನಿದಾವೋ ಅವನು ಗುಣಿಸ್ಕೊಳ್ತಾ ಹೋಗೋಣ. ಎರಡೆರಡ್ಲಿ ನಾಲ್ಕು, ನಾಲ್ಕು ಮೂರ್ಲಿ ಹನ್ನೆರಡು, ಹನ್ನೆರಡು ಎರಡ್ಲಿ ಇಪ್ಪತ್ನಾಲ್ಕು. ಇವೇನಿದಾವೆ ಅಪವರ್ತನಗಳು ಎರಡು ಎರಡು ಮೂರು ಎರಡು, ಇವನ್ನ ಗುಣಿಸ್ಕೋಬೇಕು. ಎರಡೆರಡ್ಲಿ ನಾಲ್ಕು, ನಾಲ್ಕು ಮೂರ್ಲಿ ಹನ್ನೆರಡು, ಹನ್ನೆರಡು ಎರಡ್ಲಿ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಆಯಿತು. ಇವು ನೀವನ್ನೇನು ಮಾಡಬೇಕು, ಗುಣಿಸ್ಕೊಂಡ್ವಲ್ಲ, ಇದೆಷ್ಟು ಬಂತು? ಇಪ್ಪತ್ನಾಲ್ಕು ಬಂತು. ಲಸಾಗು ಎಷ್ಟಾಯಿತು? ಇಪ್ಪತ್ತ ನಾಲ್ಕಾಯಿತು. ಈ ಇಪ್ಪತ್ನಾಲ್ಕು ಏನಿದೆ, ಈ ಮೊದಲ ಛೇದದಿಂದ ಈ ಲಸಾಗು ಎಷ್ಟು ಬಂದಿದೆ ಅದನ್ನು ನಾವು ಭಾಗಿಸ್ಬೇಕು. ಆರೊಂದ್ಲ ಆರು, ಆರೆರಡ್ಲ ಹನ್ನೆರಡು, ಆರು ಮೂರ್ಲಿ ಹದಿನೆಂಟು, ಆರು ನಾಲ್ಕಲಿ ಇಪ್ಪತ್ನಾಲ್ಕು. ಅಂದರೆ ಈ ಆರರಿಂದ ಭಾಗಿಸ್ಬೇಕು. ಆರರಿಂದ ಇಪ್ಪತ್ನಾಲ್ಕನ್ನು ಭಾಗಿಸಿದ್ವಿ. ಭಾಗಿಸಿದಂಥ ಸಂದರ್ಭದಲ್ಲಿ ಬಂದಂಥ ನಾಲ್ಕು ಭಾಗಲಬ್ಧ ಏನಿದೆ ಈ ಮೊದಲ ಅಂಶಕ್ಕೆ ಗುಣಿಸ್ಬೇಕು. ಮೂರು ಇಂಟು ನಾಲ್ಕು, ಮಧ್ಯದಲ್ಲಿ ಪ್ಲಸ್ ಸೇಮ್ ಅದೇ ಥರ ಎರಡನೇ ಛೇದದಿಂದ ಮತ್ತೆ ಲಾಸಾಗುವನ್ನು ಭಾಗಿಸ್ಬೇಕು. ಎಂಟೊಂದ್ಲ ಎಂಟು, ಎಂಟೆರಡ್ಲಿ ಹದಿನಾರು, ಎಂಟು ಮೂರ್ಲಿ ಇಪ್ಪತ್ನಾಲ್ಕು. ಆ ಬಂದಿರುವಂಥ ಭಾಗಲಬ್ಧ ಏನಿದೆ ಎರಡನೇ ಛೇದಕ್ಕೇನು ಅಂದರೆ ಎರಡನೇ ಛೇದದಿಂದ ಭಾಗಿಸಿದಂಥ ಭಾಗಿಸಿದಾಗ ಬಂದಂಥ ಭಾಗಲಬ್ಧವನ್ನು ಎರಡನೇ ಅಂಶಕ್ಕೆ ಗುಣಿಸ್ಬೇಕು. ಮತ್ತೆ ಐದು ಬಾಕ್ಸ್ದಾಗ ಬಂದಿರೋದು ಎಂಟು ಮೂರ್ಲಿ ಅಂದಾಗ ಮೂರು ಬಂದಿದೆ. ನೆಕ್ಸ್ಟ್ ಏನು ಮಾಡಬೇಕು, ಇಲ್ಲಿ ಗುಣಿಸ್ಕೊಳ್ಳೋಣ. ಮೂರು ನಾಲ್ಕಲಿ ಹನ್ನೆರಡು ಪ್ಲಸ್ ಐದು ಮೂರ್ಲಿ ಹದಿನೈದು. ಸೊ ಏನಾಯಿತು, ಕೂಡೋಣ.
ಇಪ್ಪತ್ನಾಲ್ಕು ಹಾಗೆ ಬರ್ಕೊಳ್ಳಿ. Is equal to ಐದು ಎರಡು ಏಳು ಒಂದು ಒಂದು ಎರಡು, ಇಪ್ಪತ್ತೇಳು ಆಯಿತು. ಇಪ್ಪತ್ನಾಲ್ಕನೇ ಇಪ್ಪತ್ತೇಳು ಆಯಿತು. ಇದು ನಾವು ವಿಷಮ ಭಿನ್ನರಾಶಿಯಲ್ಲಿ, ವಿಷಮ ಭಿನ್ನರಾಶಿಯಲ್ಲಿದ್ದರೆ ಮಿಶ್ರ ಭಿನ್ನರಾಶಿ ಕನ್ವರ್ಟ್ ಮಾಡಬೇಕು. ಸಮಭಿನ್ನ ರಾಶಿಯಲ್ಲಿದ್ದರೆ ಅಂದರೆ ಪ್ರಾಪರ್ ಫ್ರಾಕ್ಷನ್ನಲ್ಲಿದ್ದರೆ ಅದನ್ನು ಹಾಗೆ ಇಡಬೇಕು. ಇಂಪ್ರಾಪರ್ ಫ್ರಾಕ್ಷನ್ ಇದ್ದರೆ it is converted into mixed fraction. So ಏನು ಮಾಡೋಣ, ಈ ಮಿಕ್ಸ್ಡ್ ಫ್ರಾಕ್ಷನ್ ಬಗ್ಗೆ ಕನ್ವರ್ಟ್ ಮಾಡೋದನ್ನ ನಾನು ಆಲ್ರೆಡಿ ಹೇಳಿದ್ದೀನಿ ಹೋದ ತರಗತಿಯಲ್ಲಿ. ಇಪ್ಪತ್ನಾಲ್ಕು ಒಂದ್ಲ ಇಪ್ಪತ್ನಾಲ್ಕು ಅಂದರೆ ಛೇದದಿಂದ ಅಂಶವನ್ನು ಭಾಗಿಸಬೇಕು. ಇಪ್ಪತ್ನಾಲ್ಕು ಒಂದ್ಲ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಎರಡ್ಲಿ ನಲವತ್ತೆಂಟು ಆಗ್ತದೆ. ಇಪ್ಪತ್ನಾಲ್ಕು ಒಂದ್ಲ ಇಪ್ಪತ್ನಾಲ್ಕು ಏನಾಯಿತು, ಇನ್ನೆಷ್ಟು ಉಳಿತು, ಮೂರು ಉಳಿತು. ಮತ್ತೆ ಬೇಕಾದರೆ ನಾವು ಸಿಂಪ್ಲಿಫೈ ಅಂದರೆ ಸಂಕ್ಷಿಪ್ತ ಮಾಡೋದಾದರೆ ಮೂರು ಮತ್ತು ಇಪ್ಪತ್ನಾಲ್ಕು ಒಂದೇ ನಂಬರಿಂದ ಹೋಗುತ್ತೆ. ಮೂರೊಂದ್ಲ ಮೂರು, ಮೂರೆಂಟ್ಲ ಇಪ್ಪತ್ನಾಲ್ಕು is equal to ಒಂದು ಎಂಟನೇ ಒಂದು. ಈ ರೀತಿಯಾಗಿಯೂ ಕೂಡ ಮಾಡ್ಬೋದು. ಅಂದರೆ ಸಂಕಲನಕ್ಕೆ ಇಲ್ಲಿ ಏನು ಮಾಡಿದ್ವಿ, ಕೂಡಿದ್ವಿ. ಬಟ್ ವ್ಯವಕಲನಕ್ಕೆ ಏನಾಗುತ್ತೆ ಅಂದರೆ ಇಲ್ಲಿ ಮೈನಸ್ ಬರುತ್ತೆ. ಸಬ್ಸ್ಟ್ರಕ್ಷನ್ ಕೂಡ ಇದೇ ಥರ ಸೇಮ್ ಪ್ರೊಸೀಜರಲ್ಲೇ ಮಾಡಬೇಕಾಗುತ್ತೆ. ಇನ್ನಾಗ ಸಬ್ಸ್ಟ್ರಕ್ಷನ್ ಕೂಡ ಮಾಡೋಣ, ವ್ಯವಕಲನ ಕೂಡ ಮಾಡೋಣ, ಗೊತ್ತಾಗ್ತದೆ. ನೋಡಿ, ವ್ಯವಕಲನದಲ್ಲಿ ಒಂದು ತಗೋಣ. ಐದನೇ ಹದಿಮೂರು ಮೈನಸ್ ಹತ್ತನೇ ಎಂಟು ಅಂತಿದೆ. ಇಲ್ಲಿ ಐದು ಮತ್ತು ಹತ್ತಿದೆ. ಈ ಐದು ಮತ್ತು ಹತ್ತಕ್ಕೆ ಸೇಮ್ ಹೇಗೆ ನಾವು ಲಸಾಗುವನ್ನು ಕಂಡುಹಿಡ್ಕೊಂಡ್ವಿ ಕೂಡೋದಕ್ಕೆ, ಅದೇ ರೀತಿ ಕಳೆಯೋದಕ್ಕೂ ಕೂಡ ಲಸಾಗುವನ್ನು ಕಂಡುಹಿಡ್ಕೊಳ್ಳೋಣ. ಐದು ಮತ್ತು ಹತ್ತಕ್ಕೆ ಲಸಾಗುವನ್ನು ಕಂಡುಹಿಡಿಯೋಣ. ಐದು ಒನ್ಲಿ ಐದು, ಐದು ಎರಡ್ಲಿ ಹತ್ತು. ಸೊ ಮತ್ತೆ ಮಾಡೋಣ, ಐ ಒಂದನ್ನು ಹಾಗೆ ಇಟ್ಕೊಳ್ಳೋಣ, ಭಾಗ ಆಗಲ್ಲ. ಸೊ ಎರಡು ಒಂದ್ಲಿ ಎರಡು. ಇಲ್ಲಿ ಬಂದಿರುವಂಥ ಅಪವರ್ತನಗಳನ್ನು ಗುಣಿಸ್ಕೊಳ್ಳೋಣ. ಐದು ಎರಡ್ಲಿ ಹತ್ತು, ಹತ್ತು ಏನಾಗುತ್ತೆ, ಹತ್ತು ಒಂದ್ಲಿ ಹತ್ತು. ಇಲ್ಲಿ ಬಂದಿರುವಂಥ ಅಪವರ್ತನ ಏನಿದೆ, ಯಾವುದರಿಂದ ಬಾಗ್ಸಿದೀವಿ ಆ ಸಂಖ್ಯೆನ ನೋಡೋಣ. ಆ ಅಪವರ್ತನಗಳನ್ನು ನಾವೇನು ಮಾಡ್ಕೋಬೇಕು, ಗುಣಿಸ್ಕೋಬೇಕು. ಐದು ಎರಡ್ಲಿ ಹತ್ತು ಆಗುತ್ತೆ. ಅಂದರೆ ಲಘುತ್ತಮ ಸಾಮಾನ್ಯ ಗುಣಕ ಎಷ್ಟಾಗುತ್ತೆ, ಹತ್ತಾಗ್ತದೆ. ಹತ್ತನ್ನು ನಾವು ಹಾಗೆ ಬರ್ಕೋಬೇಡ. ಬರ್ಕೊಂಡಾದ್ಮೇಲೆ ಈ ಮೊದಲ ಛೇದದಿಂದ ಈ ಒಂದು ಈ ಲಸಾಗು ಬಂದಿದೆ, ಆ ಲಸಾಗುವನ್ನು ಭಾಗಿಸ್ಬೇಕು. ಐದು ಒಂದು ಐದು, ಐದು ಎರಡ್ಲಿ ಹತ್ತು ಅಂದಾಗ ಆ ಎರಡು ಭಾಗಲಬ್ಧ ಏನು ಬಂದಿದೆ ಅದನ್ನು ಮೊದಲನೇ ಅಂಶಕ್ಕೆ ಗುಣಿಸ್ಬೇಕು. ಹದಿಮೂರು ಇಂಟು ಎರಡು ಮೈನಸ್ ಹತ್ತರಿಂದ ಹತ್ತನ್ನು ಭಾಗಿಸಿದ್ರೆ ಭಾಗಲಬ್ಧ ಒಂದು ಬರುತ್ತೆ. ಆ ಎರಡನೇ ಛೇದದಿಂದ ಲಸಾಗುವನ್ನು ಭಾಗಿಸಿದಾಗ ಬಂದಿರುವಂಥ ಭಾಗಲಬ್ಧ ಒಂದು, ಅದನ್ನು ನಾವೇನು ಮಾಡಬೇಕು, ಎರಡನೇ ಅಂಶಕ್ಕೆ ಗುಣಿಸ್ಬೇಕು. ಆಗ ಎಂಟು ಇಂಟು ಒಂದು, ಸೊ ಹತ್ತು ಒಂದ್ಲ ಅಂದಾಗ ಎಂಟು ಒಂದ್ಲ ಆಗುತ್ತೆ. ಈಗ ಮಾಡ್ತಾ ಹೋಗೋಣ. ಹದಿಮೂರು ಎರಡ್ಲಿ ಇಪ್ಪತ್ತ ಆರು ಮೈನಸ್ ಎಂಟು ಒಂದ್ಲಿ ಎಂಟು. ಸೊ ಹತ್ತೇನಿದೆ ಹತ್ತನ್ನು ನಾವು ಹಾಗೆ ತಗೊಳ್ಳೋಣ. ಈಗ ನೋಡೋಣ, ಇಪ್ಪತ್ತಾರರಲ್ಲಿ ಎಂಟನ್ನು ಕಳೆಯೋಣ, ಹದಿನಾರು ಆಯಿತು. ಹದಿನಾರರಲ್ಲಿ ಎಂಟು ಹೋದರೆ ಎಂಟಾಗ್ತದೆ. ಇಲ್ಲಿ ಒಂದು ದಶಕ ಕೊಟ್ಟರಿಂದ ಒಂದಿದೆ, ಸೊ ಹದಿನೆಂಟಾಗುತ್ತೆ. ಹತ್ತನೇ ಹದಿನೆಂಟು. ಇಲ್ಲಿ ಸುಲಭ ರೂಪಕ್ಕೆ ನಾವು ತರೋ ಹಂಗಿದ್ರೆ ಏನು ಮಾಡಬೇಕು, ಅಂಶ ಮತ್ತು ಛೇದ ಒಂದೇ ಸಂಖ್ಯೆಯಿಂದ ಭಾಗ ಆಗುತ್ತಾ ಅನ್ನೋದನ್ನು ನೋಡಬೇಕು. ಹದಿನೆಂಟು ಮತ್ತು ಹತ್ತು ಒಂದೇ ಸಂಖ್ಯೆಯಿಂದ ಏನಾಗುತ್ತೆ, ಭಾಗ ಆಗುತ್ತೆ. ಯಾವುದರಿಂದ ಅಂದರೆ ಎರಡರಿಂದ, ಎರಡು ಒಂಬತ್ತು ಹದಿನೆಂಟು, ಎರಡು ಐದ್ಲಿ ಹತ್ತು. ಸೊ ಐದನೇ ಒಂಬತ್ತಾಗುತ್ತೆ, ನೈನ್ ಬೈ ಫೈವ್ ಆಗ್ತದೆ ಸಿಂಪ್ಲಿಫೈ ಮಾಡಿದ್ರೆ. ಸೊ ಐದನೇ ಒಂಬತ್ತು ಅಂತ ಏನಿದೆ ಇದನ್ನು ನಾವು we converted into mixed fraction because it is improper fraction. Improper fraction ಅಲ್ಲಿದೆ. ಸೊ ಏನು ಮಾಡೋಣ, ಐದರಿಂದ ಒಂಬತ್ತನ್ನು ಭಾಗಿಸೋಣ. ಸೊ ಐದು ಒಂದ್ಲಿ ಐದು, ಐದೆರಡ್ಲಿ ಹತ್ತು, ಜಾಸ್ತಿ ಆಗುತ್ತೆ. ಸೊ ಒಂದು ಐದನೇ ನಾಲ್ಕು ಏನಾಗುತ್ತೆ, ಕಳೆದಾಗ ಬರುತ್ತೆ. ಐದನೇ ಹದಿಮೂರರಿಂದ ಹತ್ತನೇ ಎಂಟನ್ನು ಕಳೆದಾಗ ಒಂದು ಐದನೇ ನಾಲ್ಕು ಬರುತ್ತೆ. ನಾವು ಭಿನ್ನರಾಶಿಗಳ ಸಂಕಲನ ಮತ್ತು ವ್ಯವಕಲನ ಮಾಡಬೇಕಾದ್ರೆ fraction of addition and subtraction ಅಲ್ಲಿ ನಾವೇನು ಮಾಡಬೇಕು ಅಂದರೆ ಫಸ್ಟು ಲಸಾಗುವನ್ನು ಕಂಡುಹಿಡ್ಕೋಬೇಕು. ಲಸಾಗುವನ್ನು ಕಂಡು ಹಿಡಿದುಕೊಂಡ ನಂತರ ಏನು ಮಾಡಬೇಕು, ಮೊದಲ ಅಂಶದಿಂದ ಬಂದಂಥ ಲಸಾಗು, ಮೊದಲ ಛೇದದಿಂದ ಲಸಾಗುವನ್ನು ಭಾಗಿಸಿ ಆ ಬಂದಂಥ ಭಾಗಲಬ್ಧವನ್ನು ಮೊದಲ ಅಂಶಕ್ಕೆ ಗುಣಿಸ್ಬೇಕು. ಮತ್ತೆ ಎರಡನೇ ಛೇದದಿಂದ ಭಾಗಿಸಿದಂಥ ಬಂದಾಗ ಭಾಗಿಸಿದ ಬಂದಾಗ ಬಂದಂಥ ಏನು ಭಾಗಲಬ್ಧ ಇರುತ್ತೆ ಅದನ್ನು ಎರಡನೇ ಅಂಶಕ್ಕೆ ಗುಣಿಸ್ಬೇಕು. ಆಗ ಗುಣಿಸಿದ ನಂತರ ನಾವು ಅಲ್ಲಿ ಕೂಡಬೇಕು, ಕಳಿಬೇಕು ನೋಡಬೇಕು. ಕೂಡ್ಬಿ ಕೂಡೋದಾದರೆ ಕೂಡಿ, ಕಳೆಯೋದಾದರೆ ಕಳೆದ್ಬಿಟ್ಟು ಆಮೇಲೆ ಬಂದಂಥ ಉತ್ತರ ಏನಿರುತ್ತೆ ಅದನ್ನು ಸುಲಭ ರೂಪಕ್ಕೆ ತರುವುದಾದರೆ ತನ್ನಿ. ಅಂದರೆ ಸುಲಭ ರೂಪಕ್ಕೆ ತರಬೇಕಾದ್ರೆ ಎರಡು ಅಂಶ ಮತ್ತು ಛೇದ ಒಂದೇ ಸಂಖ್ಯೆಯಿಂದ ಭಾಗ ಆಗುತ್ತಾ ಅಂತ ನೋಡ್ಕೊಬಿಟ್ಟು ಅದು ಭಾಗ ಆದರೆ ಭಾಗಿಸ್ಬೇಕು. ಆಮೇಲೆ ಏನು ಮಾಡಬೇಕು, ಏನಾದರೂ ಅದು ವಿಷಮ ಭಿನ್ನ ರಾಶಿಯಲ್ಲಿದ್ದು ಅದು ಭಾಗ ಆಗಲಿಲ್ಲ, ಅಂದರೆ ಒಂದೇ ಸಂಖ್ಯೆಯಿಂದ ಆ ಎರಡು ಅಂಶ ಮತ್ತು ಛೇದಗಳು ಭಾಗ ಆಗಲಿಲ್ಲ ಅಂದಾಗ, ಫಾರ್ ಎಕ್ಸಾಂಪಲ್ ಈಗ ಐದನೇ ಒಂಬತ್ತಿದೆ, ಇದು ಏನಾಗಲ್ಲ, ಭಾಗ ಆಗಲ್ಲ. ಯಾಕೆಂದರೆ ಒಂಬತ್ತು ಅದು ಭಾಜ್ಯ ಸಂಖ್ಯೆ, ಬಟ್ ಐದು ಅವಿಭಾಜ್ಯ ಸಂಖ್ಯೆ, ಅಂದರೆ ಒಂದೇ ಸಂಖ್ಯೆಯಿಂದ ಅವೆರಡು ಭಾಗ ಆಗಲ್ಲ. ಸೊ ಏನು ಮಾಡೋಣ, ಅದನ್ನ ಮೇ ವಿಷಮ ಭಿನ್ನರಾಶಿಯಿಂದ ಮಿಶ್ರ ಭಿನ್ನರಾಶಿಗೆ ಏನು ಮಾಡಿ ಕನ್ವರ್ಟ್ ಮಾಡೋದು. ಈ ರೀತಿಯ ಹಂತಗಳನ್ನು ನಾವು ಸಂಕಲನ ಮತ್ತು ವ್ಯವಕಲನದಲ್ಲಿ ಅನುಸರಿಸ್ಬೋದು. ಮತ್ತು ಕೆಲವೊಮ್ಮೆ ಎರಡೂ ಕೂಡ ಅವಿಭಾಜ್ಯ ಸಂಖ್ಯೆಗಳಿದ್ದಾಗ ಇಲ್ಲಿ ಎರಡನೇ ಐದು ಪ್ಲಸ್ ಮೂರನೇ ಎಂಟು ಅಂತಿದೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಈ ಒಂದು ಛೇದಗಳೇನಾಗಿದೆ, ಎರಡು ಮತ್ತು ಮೂರು ಅವಿಭಾಜ್ಯ ಸಂಖ್ಯೆಗಳಿದ್ದಾಗ ಇವನ್ನೇ ನಾವು ಗುಣಿಸ್ಕೊಂಡಾಗ ಅದೇ ಲಾಸಾಗು ಆಗುತ್ತೆ. ಅಂದರೆ ಎರಡು ಮೂರಲಿ ಆರನ್ನು ನಾವೇನು ಮಾಡೋದು, ಲಾಸಾಗು ಮಾಡ್ಕೋಬೋದು. ಯಾವಾಗ ಅಂದರೆ ಎರಡು ಅವಿಭಾಜ್ಯ ಸಂಖ್ಯೆಗಳು ಇದ್ದಾಗ ಅವಿಭಾಜ್ಯ ಸಂಖ್ಯೆಗಳನ್ನೇ ಗುಣಿಸಿ ಇಟ್ಟರೆ ಅದೇ ಲಾಸಾಗು ಆಗುತ್ತೆ. ಇಷ್ಟು ನಾವು ಭಿನ್ನರಾಶಿಗಳ ಸಂಕಲನ ಮತ್ತು ವ್ಯವಕಲನದ ಬಗ್ಗೆ ಆಯಿತು. ಈಗ ಭಿನ್ನರಾಶಿಗಳ ಗುಣಾಕಾರದ ಬಗ್ಗೆ ತಿಳ್ಕೊಳ್ಳೋಣ. ಇದು ಬಹಳಷ್ಟು ಈಸಿ. ಭಿನ್ನರಾಶಿಗಳ ಗುಣಾಕಾರ, ಫ್ರಾಕ್ಷನ್ ಆಫ್ ಮಲ್ಟಿಪ್ಲಿಕೇಶನ್. ಆರನೇ ಮೂರು ಇಂಟು ಒಂಬತ್ತನೇ ಐದು ಅಂತ ತಿಳ್ಕೊಳ್ಳಿ. ಇಲ್ಲಿ ಏನು ಮಾಡಬೇಕು ಅಂದರೆ ನಾವು ಗುಣಿಸ್ಬೇಕಾದ್ರೆ ಅವು ಒಂದೇ ನಂಬರಿಂದ ಹೋಗ್ತಾವ ಅಂತ ನೋಡ್ಕೋಬೇಕು. ಅಂದರೆ ಅಂಶ ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ಭಾಗ ಆಗ್ತವ ಭಾಗಿಸಿ, ಕ್ರಾಸ್ ಓರೆ ಗುಣಾಕಾರ ಓರೆ ಆಗಿ ಹೋಗ್ತಾವ ನೋಡ್ಕೊಳ್ಳಿ, ಹೋಗ್ಸಿ. ಬಟ್ ಅಂಶ ಮತ್ತು ಅಂಶವನ್ನ, ಛೇದ ಮತ್ತು ಛೇದವನ್ನ ಒಂದೇ ಸಂಖ್ಯೆಯಿಂದ ಭಾಗಿಸೋ ಹಾಗಿಲ್ಲ. ಇಷ್ಟು ನಾವು ತಿಳ್ಕೋಬೇಕು. ಅಂಶ ಮತ್ತು ಛೇದವನ್ನ ಅಥವಾ ಕ್ರಾಸ್ ಆಗಿ ಅಂದ್ರೆ ಓರೆ ಆಗಿ ಓರೆ ಗುಣಾಕಾರವನ್ನ ಅಂದ್ರೆ ಒಂದೇ ಸಂಖ್ಯೆಯಿಂದ ಏನ್ ಮಾಡ್ಬೋದು, ಭಾಗಿಸ್ಬೋದು ಓರೆಯಾಗಿ. ಹಿಂಗೆ ಅಂದ್ರೆ ಮೂರು ಮತ್ತೆ ಒಂಬತ್ತನ್ನ, ಐದು ಮತ್ತು ಆರನ್ನ ಏನ್ ಮಾಡ್ಬೋದು, ಒಂದೇ ಸಂಖ್ಯೆಯಿಂದ ಭಾಗಿಸ್ಬೋದು. ಯಾವಾಗ ಅಂದ್ರೆ ಅವೆರಡು ಒಂದೇ ಸಂಖ್ಯೆಯಿಂದ ಭಾಗ ಆದಾಗ ನಾವೇನ್ ಮಾಡ್ಬೋದು, ಅಂಶ ಅಂಶವನ್ನ ಮತ್ತೆ ಛೇದ ಛೇದವನ್ನ ಭಾಗಿಸೋ ಹಾಗಿಲ್ಲ. ಫಸ್ಟ್ ನೋಡೋಣ, ಈಗ ಮೂರು ಮತ್ತೆ ಒಂಬತ್ತು ಒಂದೇ ಸಂಖ್ಯೆಯಿಂದ ಭಾಗ ಆಗ್ತವೆ. ಮೂರು ಒಂದ್ಲ ಮೂರು, ಮೂರು ಮೂರ್ಲಿ ಒಂಬತ್ತು. ಸೊ ಇಲ್ಲಿ ನೋಡೋಣ, ಆರು ಮತ್ತೆ ಐದನ್ನು ಏನಾಗಲ್ಲ, ಹೋಗಲ್ಲ. ಸೊ ಅದನ್ನ ಹಾಗೆ ಏನು ಅಂಶ ಅಂಶ ಗುಣಿಸಿ ಛೇದ ಛೇದ ಗುಣಿಸಿ, ಆಗ ಇಲ್ಲೂ ನಾವು ಹೋಗಿಸ್ಬೋದಾಯ್ತು. ಮೂರು ಒಂದ್ಲ ಮೂರೆರಡ ಅದು ಆಗ್ತಾ ಇತ್ತು. ಸೊ ನೋಡಿ, ಎರಡು ಒಂದೇ, ಐದು ಒಂದ್ಲಿ ಐದು, ಆರು ಮೂರ್ಲಿ ಹದಿನೆಂಟು, ಹದಿನೆಂಟನೇ ಐದು. ಇಲ್ಲೂ ಕೂಡ ಏನಾದರೂ ಸುಲಭ ರೂಪಕ್ಕೆ ತರೋದಾದರೆ ತರ್ಬೋದು. ಎರಡೂ ಕೂಡ ಅಂದರೆ ಅಂಶ ಮತ್ತು ಛೇದಗಳು ಒಂದೇ ಸಂಖ್ಯೆಯಿಂದ ಭಾಗ ಆದರೆ ನಾವೇನು ಮಾಡ್ಬೋದು, ಸುಲಭ ರೂಪಕ್ಕೆ ತರ್ಬೋದು. ಜೊತೆಗೆ ವಿಷಮ ಭಿನ್ನರಾಶಿ ಇದ್ದರೆ ಮಿಶ್ರ ಭಿನ್ನರಾಶಿಗೆ ಏನು ಮಾಡ್ಬೋದು, ಕನ್ವರ್ಟನ್ನು ಮಾಡ್ಬೋದು. ಇದೊಂದು ತಗೊಳ್ಳೋಣ ಎಕ್ಸಾಂಪಲ್. ಏಳನೇ ಒಂಬತ್ತು ಎಂಟು ಹದಿನಾರನೇ ಐದು ಅಂತ ತಿಳ್ಕೊಳ್ಳಿ. ಇಲ್ಲೇನಾಗಿದೆ ಅಂದರೆ ಹಿಂಗು ನೋಡೋಣ, ಒಂಬತ್ತು ಮತ್ತು ಏಳು ಹೋಗಲ್ಲ, ಒಂಬತ್ತು ಹದಿನಾರು ಒಂದೇ ಸಂಖ್ಯೆಯಿಂದ ಭಾಗ ಆಗಲ್ಲ, ಏಳು ಐದು ಕೂಡ ಹೋಗಲ್ಲ. ಸೊ ಅವಾಗ ಏನು ಮಾಡಿ, ಅಂಶ ಅಂಶ ಗುಣಿಸಿ ಛೇದ ಛೇದ ಗುಣಿಸಿ, ಒಂಬತ್ತೈದ್ಲಿ ನಲವತ್ತೈದು, ಹದಿನಾರು ಏಳ್ಲಿ ನೂರ ಹನ್ನೆರಡು, sixteen seven hundred and twelve ಅಂತ ಆಗ್ತದೆ. ಅಂದರೆ forty five by hundred and twelve ಆಗ್ತದೆ. ಇದು ಪ್ರಾಪರ್ ಫ್ರಾಕ್ಷನ್ ಇರೋದ್ರಿಂದ, ಅಂದರೆ ಸಮಭಿನ್ನ ರಾಶಿ ಇರೋದ್ರಿಂದ ಏನು ಮಾಡೋಕ್ಕಾಗಲ್ಲ, ಕನ್ವರ್ಟ್ ಮಾಡೋದಕ್ಕೆ ಆಗಲ್ಲ. ಅದೆಷ್ಟೇ ಇರ್ತದೆ ಅಷ್ಟೇ ಇರಲಿ. ಅದೇನಾದರೂ ಹೋಗುತ್ತಾ ಒಂದೇ ಸಂಖ್ಯೆಯಿಂದ ಅಂದಾಗ ಅವೆರಡು ಕೂಡ ಹೋಗೋದಿಲ್ಲ. ಅದಕ್ಕೆ ನಾವು ಪ್ರಯತ್ನವನ್ನು ಮಾಡೋದು ಬೇಡ, ಅದೆಷ್ಟಿರುತ್ತೋ ಅಷ್ಟೇ ಇಟ್ಬಿಡೋಣ. ಇದು ಭಾಳ ಈಸಿ ಆದಂಥ ಇದು ಭಿನ್ನರಾಶಿಗಳ ಗುಣಾಕಾರ. ಇನ್ನೊಂದು ಬೇಕಾದರೆ ಎಕ್ಸಾಂಪಲ್ ನೋಡೋಣ. ಹತ್ತನೇ ಹದಿನೈದು ಎಂಟು ಎಂಟನೇ ಹನ್ನೆರಡು ಅಂತಿದೆ ತಿಳ್ಕೊಳ್ಳಿ. ಇಲ್ಲಿ ನೋಡಿ, ಹನ್ನೆರಡು ಹತ್ತು ಹೋಗ್ತವೆ, ಹದಿನೈದು ಎಂಟು ಹೋಗಲ್ಲ. ಬಟ್ ಹದಿನೈದು ಹತ್ತು ಭಾಗ ಆಗುತ್ತೆ. ಬೇಕಾದರೆ ಹನ್ನೆರಡು ಎಂಟು ಕೂಡ ಭಾಗ ಆಗುತ್ತೆ. ಹೋಗ್ಸೋಣ. ಐದು ಮೂರ್ಲಿ ಹದಿನೈದು, ಐದು ಎರಡು ಹತ್ತು, ಮೂ ಎರಡು ಆರ್ಲಿ ಹನ್ನೆರಡು, ಎರಡು ನಾಲ್ಕಲಿ ಎಂಟು. ಸೊ ಮತ್ತೆ ಈಗ ನೋಡೋಣ, ಹಿಂಗೆ ಹೋಗುತ್ತೆ ಕ್ರಾಸ್ ಆಗಿ. ಎರಡು ಒಂದ್ಲ ಎರಡು, ಎರಡು ಮೂರ್ಲಿ ಆರು. ಸೊ ಮತ್ತೆ ಹಿಂಗೆ ಹೋಗಲ್ಲ, ಹಿಂಗೆ ಓರೆಯಾಗೂ ಕೂಡ ಹೋಗಲ್ಲ. ಸೊ ಅಂಶ ಅಂಶ ಗುಣಿಸಿ ಛೇದ ಛೇದ ಗುಣಿಸಿ, ಮೂರು ಮೂರ್ಲಿ ಒಂಬತ್ತು, ನಾಲ್ಕು ಒಂದ್ಲಿ ನಾಲ್ಕು, ನಾಲ್ಕನೇ ಒಂಬತ್ತು. ಇಲ್ಲಿ ನೋಡ್ಕೊಂಡು ಹೆಂಗೆ ಮಾಡಿದೆ ಅಂದರೆ, ಇಲ್ಲಿ ಹತ್ತಿತ್ತು ಹನ್ನೆರಡಿದೆ, ಇಲ್ಲಿ ಹದಿನೈದು ಹತ್ತಿತ್ತು ಹನ್ನೆರಡು ಎಂಟಿತ್ತು. ಸೊ ಇದನ್ನು ಹದಿನೈದು ಮೂರು ಐದು ಮೂರ್ಲಿ ಹದಿನೈದು ಆಯಿತು, ಐದು ಎರಡ್ಲಿ ಆಯಿತು. ಇಲ್ಲಿ ಎರಡು ನಾಲ್ಕಲಿ ಆಯಿತು, ಎರಡು ಆರ್ಲಿ ಆಯಿತು. ಇಲ್ಲಿ ಎರಡಿತ್ತು, ಇಲ್ಲಿ ಆರಿತ್ತು, ಎರಡು ಒಂದ್ಲ ಮಾಡಿದೆ, ಎರಡು ಮೂರ್ಲಿ ಮಾಡಿದೆ. ಮತ್ತು ಹಿಂಗೆ ಹಿಂಗೆ ಇಲ್ಲಿ ಮೂರಿದೆ, ಇಲ್ಲಿ ನಾಲ್ಕಿದೆ, ಇಲ್ಲಿ ಮೂರಿದೆ, ಇಲ್ಲಿ ಒಂದಿದೆ. ಸೊ ಅಂಶ ಅಂಶ ಗುಣಿಸ್ದೆ, ಛೇದ ಛೇದ ಗುಣಿಸ್ದೆ, ಮೂರು ಮೂರ್ಲಿ ಒಂಬತ್ತು, ನಾಲ್ಕು ಒಂದ್ಲಿ ನಾಲ್ಕು. ಸೊ ನಾಲ್ಕು ಒಂಬತ್ತು ಒಂದೇ ಸಂಖ್ಯೆಯಿಂದ ಭಾಗ ಆಗಲ್ಲ. ಇದನ್ನು ಏನು ಮಾಡೋಣ, ಸಂಕ್ಷಿಪ್ತ ರೂಪಕ್ಕೆ ತರೋಕ್ಕಾಗಲ್ಲ. ಆದರೆ ವಿಷಮ ಭಿನ್ನರಾಶಿ ಇದೆ. ವಿಷಮ ಭಿನ್ನರಾಶಿ ಇರೋದ್ರಿಂದ ಮಿಶ್ರ ಮಿಶ್ರ ಭಿನ್ನರಾಶಿಗೆ ನಾವು ಹೇಳ್ಬೋದು. ನಾಲ್ಕು ಒಂದ್ಲ ನಾಲ್ಕು, ನಾಲ್ಕು ಎರಡ್ಲಿ ಎಂಟು, ನಾಲ್ಕು ಮೂರ್ಲಿ ಹನ್ನೆರಡು ಜಾಸ್ತಿ ಆಗುತ್ತೆ, ನಾಲ್ಕು ಎರಡ್ಲಿ ಎಂಟಾಗುತ್ತೆ. ಎಂಟನ್ನು ಭಾಗ ಮಾಡ್ಬೋದು. ಒಂಬತ್ತರಲ್ಲಿ ಎಂಟು ಹೋದರೆ ಇನ್ನು ಒಂದು ಉಳಿಯುತ್ತೆ. ಅದನ್ನು ನಾವು ಅಂಶ ಕೇಳೋಣ. ಸೊ ಎಷ್ಟಾಯಿತು? ಎರಡು ನಾಲ್ಕನೇ ಒಂದು. ಇದು ಭಿನ್ನರಾಶಿಗಳ ಗುಣಾಕಾರ. ಈಗ ನಾವು ಭಿನ್ನರಾಶಿಗಳ ಭಾಗಾಕಾರವನ್ನು ನೋಡೋಣ.
ಭಿನ್ನರಾಶಿಗಳ ಭಾಗಾಕಾರ ಏನು? ಭಿನ್ನರಾಶಿಗಳ ಭಾಗಾಕಾರವನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಆರನೇ ಹದಿನೈದು ಡಿವೈಡೆಡ್ ಬೈ ಎಂಟನೇ ಹನ್ನೆರಡು ಅಂತಿದೆ ಅಂತ ತಿಳ್ಕೊಳ್ಳಿ. ಸೊ ಇಲ್ಲಿ ಏನಾಗಬೇಕು ಅಂದರೆ, ಇದು ಏನಿರುತ್ತೋ ಹಾಗೆ ಇರುತ್ತೆ, ಭಾಜ್ಯ ಹೇಗಿರುತ್ತೋ ಹಾಗೆ ಇರುತ್ತೆ. ಈ ಭಾಜಕ ಇರುತ್ತಲ್ವ, ಇದು ವ್ಯುತ್ಕ್ರಮ ಆಗುತ್ತೆ. ವ್ಯುತ್ಕ್ರಮ ಅಂದರೆ ಅಂಶದಲ್ಲಿ ಇರುವಂಥ ಏನು ನಂಬರ್ ಏನಿರುತ್ತೋ ಅದು ಛೇದಕ್ಕೆ ಬರುತ್ತೆ, ಛೇದದಲ್ಲಿರುವಂಥದ್ದು ಅಂಶಕ್ಕೆ ಹೋಗುತ್ತೆ. ಅಂದರೆ ನ್ಯೂಮರೇಟ್ ಪ್ಲೇಸಲ್ಲಿ ಇರೋದು ಡಿನಾಮಿನೇಟರ್ ಪ್ಲೇಸ್ ರೀಪ್ಲೇಸ್ ಆಗುತ್ತೆ, ಡಿನಾಮಿನೇಟರ್ ಇರೋದು ನ್ಯೂಮರೇಟರ್ ಆಗುತ್ತೆ. ಅಂದರೆ ಇದಕ್ಕೆ ರೆಸಿಪ್ರೋಕಲ್ ಅಂತ ಕರಿತೀವಿ, ಕನ್ನಡದಲ್ಲಿ ನಾವು ವ್ಯುತ್ಕ್ರಮ ಅಂತ ಕರಿತೀವಿ. ಫಸ್ಟು ಆರನೇ ಹದಿನೈದನ್ನು ಬರ್ಕೋಬೇಕು. ಅಂದರೆ ಭಾಜ್ಯ ಏನಿದೆಯೋ ಅದನ್ನು ಹಾಗೆ ಬರ್ಕೋಬೇಕು. ಈ ಏನು ಡಿವೈಡೆಡ್ ಬೈ ಇದೆ, ಭಾಗಾಕಾರದ ಚಿಹ್ನೆ ಇರೋದು ಗುಣಾಕಾರ ಚಿಹ್ನೆ ಆಗುತ್ತೆ. ಅಂದರೆ ಡಿವೈಡೆಡ್ ಬೈ ಇರೋದು ಏನಾಗುತ್ತೆ, ಇಂಟು ಆಗುತ್ತೆ. ಆಗ ಏನು ಭಾಜಕ ಇತ್ತು ಎಂಟನೇ ಹನ್ನೆರಡು ಇರೋದು ಹನ್ನೆರಡನೇ ಎಂಟಾಗುತ್ತೆ. ಇದು ವ್ಯುತ್ಕ್ರಮ ಅಂತ ಕರಿತೀವಿ. ವ್ಯುತ್ಕ್ರಮವನ್ನು ಸರಿಯಾಗಿ ಮಾಡ್ಕೋಬೇಕು, ನಾವು ವ್ಯುತ್ಕ್ರಮ ಮಾಡ್ಕೋಬೇಕು. ಭಾಜಕ ಏನಾಗುತ್ತೆ, ವ್ಯುತ್ಕ್ರಮ ಆಗುತ್ತೆ, ರೀಪ್ಲೇಸ್ಮೆಂಟ್ ಆಗ್ತದೆ. ಅಂದರೆ ಅಂಶ ಛೇದ ಆಗುತ್ತೆ, ಛೇದ ಅಂಶ ಆಗುತ್ತೆ. ಅಂದರೆ ನ್ಯೂಮರೇಟರ್ ಡಿನಾಮಿನೇಟರ್ ಆಗುತ್ತೆ, ಡಿನಾಮಿನೇಟರ್ ನ್ಯೂಮರೇಟರ್ ಆಗುತ್ತೆ. ಸೊ ಇಲ್ಲಿ ಓರೆಯಾಗಿ ಹೋಗುತ್ತೋ ಅಂಶ ಛೇದ ಹೋಗುತ್ತೋ ನೋಡೋಣ. ಮೂ ಹದಿನೈದು ಮತ್ತು ಹನ್ನೆರಡು ಹೋಗುತ್ತೆ, ಹಿಂಗೂ ಹೋಗುತ್ತೆ, ಮತ್ತು ಹದಿನೈದು ಆರು ಕೂಡ ಹೋಗುತ್ತೆ. ಮೂರೈದ್ಲಿ ಹದಿನೈದು, ಮೂರೆರಡ್ಲಿ ಆರು ಹೋಯ್ತು. ಮತ್ತೆ ನೋಡೋಣ, ಹಿಂಗೆ ಹಿಂಗೆ ಬೇಕಾದರೂ ಮಾಡಿ. ನಾಲ್ಕು ಎರಡ್ಲಿ ಎಂಟು, ನಾಲ್ಕು ಮೂರ್ಲಿ ಹನ್ನೆರಡು ಹೋಯ್ತು. ಇಲ್ಲಿ ನೋಡಿ, ಎರಡು ಒನ್ಲಿ ಎರಡು ಒನ್ಲಿ ಮಗ ಆಯಿತು. ಸೊ ಈಗೇನು ಮಾಡಿ, ಅಂಶ ಅಂಶ ಗುಣಿಸಿ ಛೇದ ಛೇದ ಗುಣಿಸಿ, ಸೇಮ್ ಗುಣಾಕಾರ ಮಾಡಿದ್ವಲ್ಲ ಹಂಗೆ ಮಾಡೋದು. ಎಷ್ಟಾಯಿತು, ಮೂರನೇ ಐದಾಯಿತು. ಅಂದರೆ ಸೇಮ್ ಗುಣಾಕಾರ ಮಾಡ್ದಂಗೆ ಬಟ್ ಏನು ಮಾಡಬೇಕು ಅಂದರೆ ಭಾಜಕ ಏನಿರುತ್ತೋ ಅದನ್ನು ನಾವು ವ್ಯುತ್ಕ್ರಮ ಮಾಡ್ಕೋಬೇಕು. ಭಾಜ್ಯ ಹಾಗೆ ಇರುತ್ತೆ, ಭಾಜಕ ಮಾತ್ರ ಏನು ಇರುತ್ತೆ, ಡಿವೈಸರು ಅದೇನಾಗುತ್ತೆ ರೆಸಿಪ್ರೋಕಲ್ ಆಗ್ತದೆ. ಅಂದರೆ ಇಲ್ಲಿ ಏನಾಯಿತು, ರೆಸಿಪ್ರೋಕಲ್ ಆಯಿತು, ಒಡೆದ್ವಿ. ಸೊ ಮೂರನೇ ಐದು ಬಂತು, ಮೂರನೇ ಐದು ಯಾವುದು ಒಂದೇ ನಂಬರಿಂದ ಎರಡು ಕೂಡ ಹೋಗಲ್ಲ. ಇದನ್ನು ಏನು ಮಾಡೋಣ, ಮಿಕ್ಸಡ್ ಫ್ರ್ಯಾಕ್ಷನಿಗೆ ಕನ್ವರ್ಟ್ ಮಾಡೋಣ. ಮೂರು ಒನ್ಲಿ ಮೂರು, ಇನ್ನು ಎಷ್ಟು ಉಳಿತು, ಎರಡು ಉಳಿತು, ಒಂದು ಮೂರನೇ ಎರಡಾಗ್ತದೆ. ಇದು ಭಿನ್ನರಾಶಿಗಳ ಭಾಗಾಕಾರ, ಡಿವಿಷನ್ ಆಫ್ ಫ್ರಾಕ್ಷನ್. ಈಗ ಇನ್ನೊಂದು ಎಕ್ಸಾಂಪಲ್ ತಗೋಣ.
ಹದಿನೆಂಟನೇ ಹದಿನೇಳು ಡಿವೈಡೆಡ್ ಬೈ ಹದಿನಾರನೇ ಹದ್ ಎಷ್ಟು ಹದಿನೈದು ಅಂತ ತಗೋಣ. ಸೊ ಇಲ್ಲೇನಾಗುತ್ತೆ, ಸೇಮ್ ಹದಿನೆಂಟನೇ ಹದಿನೇಳನ್ನು ಹಾಗೆ ಬರ್ಕೊಳ್ಳಿ, ಡಿವೈಡೆಡ್ ಬೈ ಇರೋದು ಇಂಟು ಆಗುತ್ತೆ. ಏನಿದೆ ಭಾಜಕ ಅದು ಏನಾಗುತ್ತೆ, ವ್ಯುತ್ಕ್ರಮ ರೆಸಿಪ್ರೋಕಲ್ ಆಗ್ತದೆ. ಹದಿನಾರನೇ ಐದಿರೋದು ಹದಿನೈದನೇ ಹದಿನಾರು ಆಗ್ತದೆ. ಈಗ ನೋಡಬೇಕು, ಹದಿನೇಳು ಹದಿನೆಂಟು ಭಾಗ ಆಗಲ್ಲ. ಸೊ ಹದಿನೇಳು ಹದಿನೈದು ಒಂದೇ ಸಂಖ್ಯೆಯಿಂದ ಭಾಗ ಆಗಲ್ಲ, ಯಾಕೆಂದರೆ ಇದು ಅವಿಭಾಜ್ಯ ಸಂಖ್ಯೆ, ಇದು ಭಾಜ್ಯ ಸಂಖ್ಯೆ. ಬಟ್ ಹದಿನಾರು ಮತ್ತು ಹದಿನೆಂಟು ಎರಡು ಭಾಜ್ಯ ಸಂಖ್ಯೆಗಳು, ಮತ್ತು ಅವು ಒಂದೇ ಸಂಖ್ಯೆಯಿಂದ ಏನಾಗುತ್ತೆ ಭಾಗ ಆಗುತ್ತೆ. ಎರಡು ಒಂಬತ್ತಲ ಹದಿನೆಂಟು, ಎರಡು ಎಂಟ್ಲಿ ಹದಿನಾರು. ಸೊ ಆ ಭಾಗ ಆಗತ್ತೆ. ಸೊ ಅದನ್ನು ಹಾಗೆ ಮಾಡಿದ್ವಿ. ಈಗ ನೋಡೋಣ, ಈಗ ಮತ್ತೆ ಒಂಬತ್ತು ಎಂಟು ಒಂದೇ ಸಂಖ್ಯೆಯಿಂದ ಭಾಗ ಆಗಲ್ಲ. ಈಗ ಏನು ಮಾಡಿ, ಅಂಶದಲ್ಲಿ ಹದಿನೇಳಿದೆ, ಇಲ್ಲಿ ಎಂಟಿದೆ, ಗುಣಿಸಿ ಹದಿನೇಳು ಎಂಟ್ಲಿ ನೂರ ಮೂವತ್ತ ಆರು, ಇನ್ನು ಹದಿನೈದು ಒಂಬತ್ತಲಿ ನೂರ ಮೂವತ್ತ ಐದು. ಈಗ ನೂರ ಮೂವತ್ತಾರು ಮತ್ತು ನೂರ ಮೂವತ್ತೈದು ಹೋಗೋದಿಲ್ಲ, ನಾವು ಇಷ್ಟನ್ನೇ ಇಡಬಹುದು. ಇಲ್ಲಾಂದರೆ ನಾವೇನು ಮಾಡಬೇಕು, ಮಿಕ್ಸಡ್ ಫ್ರಾಕ್ಷನ್ ಮಿಶ್ರ ಭಿನ್ನರಾಶಿಗೆ ಕನ್ವರ್ಟ್ ಮಾಡಿ. ನೂರ ಮೂವತ್ತೈದು ಒಂದು ಲ ನೂರ ಮೂವತ್ತೈದು, ಒಂದು ಉಳಿತು, ಒಂದು ನೂರ ಮೂವತ್ತೈದನೇ ಒಂದು ಆಗ್ತದೆ. ಇದು ಭಿನ್ನರಾಶಿಗಳ ಭಾಗಾಕಾರ. ಈ ರೀತಿಯಾಗಿ ನಾವು ಏನು ಮಾಡ್ಬೋದು, ಯಾವುದಾದ್ರೂ ಎಕ್ಸಾಮ್ಗಳಲ್ಲಿ ಕೊಟ್ಟಾಗ ನಾವು ಈ ರೀತಿಯಾಗಿ ಮಾಡಿದ್ರೆ ನಾವು ಸುಲಭವಾಗಿ ಭಾಗಾಕಾರವನ್ನು ಮಾಡ್ಬೋದು. ಈ ವಿಧಾನವನ್ನು ಸುಲಭವಾಗಿ ಮಾಡ್ಬೋದು, ಕಲಿಬೋದು ಈ ವಿಧಾನದ ಮೂಲಕ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಮುಂದಿನ ತರಗತಿಯಲ್ಲಿ ಗಣಿತಕ್ಕೆ ವಿಷ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಅನೇಕ ವಿಷಯಗಳನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ತರಗತಿಯನ್ನು ಮುಗಿಸ್ತೇನೆ. ಧನ್ಯವಾದಗಳು.